ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಲೈಲ್ಯಾಂಡ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಅಶೋಕ್ ಲೈಲ್ಯಾಂಡ್.
ಎರಡ್ ಸಾವಿರದ ಹದಿನಾರು ಅದು.
ಹದಿನಾರು ಮಾಡಲ?
ಹಾ.
ಓನರ್ಶಿಪ್ ಸರ್ ಗಾಡಿ?
ಫೋರ್ತ್ ಓನರ್ ಆಗಿದೆ ಅದು, ಥರ್ಡ್ ಫೋರ್ತ್ ಆಗಿದೆ ಸರ್ ಅದು.
ಹೌದಾ?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿ?
ರನ್ನಿಂಗ್ ಇದೆ ಡಾಕ್ಯುಮೆಂಟ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ ರನ್ನಿಂಗ್ ಇದೆ, ಗಾಡಿ ಚೆನ್ನಾಗಿದೆ.
ಹಾಂ.
ಆ, ಗಾಡಿ ನೆಗೋಷಿಯಬಲ್ ಆಗುತ್ತೆ ಅದು, ಪ್ರೈಸ್ ಲಿಸ್ಟ್ ಚೆನ್ನಾಗಿದೆ.
ಹೌದಾ? ಲೋನ್ ಲೋನ್ ಐತೆ ಗಾಡಿ ಮೇಲೆ?
ಲೋನು ಮೂರು ಎಪ್ಪತ್ತು ಲೋನ್ ಇದೆ.
ಹಾಂ.
ಹ್ಮ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು, ಕ್ಲಿಯರ್ ಮಾಡ್ಕೊಡೋಣ.
ಕ್ಲಿಯರ್ ಮಾಡ್ಕೊಡ್ತೀರಾ? ಮತ್ತೆ ಸ್ಟಿಕ್ಕರಿಂಗ್ ಎಲ್ಲ ಐತಲ್ಲ?
ಹಾ, ಹೌದು, ಎಲ್ಲ ಇದೆ.
ಸ್ಟಿಕ್ಕರಿಂಗು, ಲೈಟಿಂಗ್ಸು?
ಹಾ.
ಸಿಸ್ಟಮ್ ಇದೆ ಒಳಗಡೆ?
ಹಾ, ಸಿಸ್ಟಮ್ ಇದೆ ಅದರಲ್ಲಿ.
ಫೋರ್ ಬೋಲ್ಟ್ ಅನ್ನ ಇದು ಗಾಡಿ?
ಏನ್ ಸರ್?
ಫೋರ್ ಬೋಲ್ಟ್ ಗಾಡಿನ ಇದು?
ಫೋರ್ ಬೋಲ್ಟ್ ಗಾಡಿ, ಎರಡ್ ಸಾವಿರದ ಹದಿನಾರು.
ಫೋರ್ ಬೋಲ್ಟು.
ಸಾದಾ ಸ್ಟೇರಿಂಗು.
ಹಾಂ ಹಾಂ.
ಪಾರ್ಟಿ ಮೇಲ್ಗಡೆ ಒಂದು ಐವತ್ತು ಸಾವಿರ ಕೇಳ್ತಾರೆ.
ಹಾಂ.
ಅದರಲ್ಲೂ ನೆಗೋಷಿಯಬಲ್ ಮಾಡೋಣ.
ಹೌದಾ?
ಹಾ.
ಇವಾಗ ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಗಾಡಿ ಶಿವಮೊಗ್ಗ.
ಶಿವಮೊಗ್ಗದಲ್ಲಿ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು ನಾಲ್ಕು ಮೂವತ್ತೈದು ಹೇಳ್ತಾರ ಅವರು.
ಹಾಂ.
ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಕಮ್ಮಿ ಮಾಡ್ಸೋಣ ಸರ್.
ಒಂದು ಹತ್ತು ಹದಿನೈದು ಸಾವಿರ ಚೆಕ್ ಮಾಡ್ತೀರಾ?
ಹಾ, ಮಾಡೋಣ ಮಾಡೋಣ.
ನಾಲ್ಕು ಮೂವತ್ತೈದು ಹೇಳ್ತಿದ್ದೀರಾ?
ಹೌದು ಹೌದು.
ನಾಲ್ಕು ಮೂವತ್ತೈದು. ಮಾಡಲ್ ಎಷ್ಟು ಸರ್ ಗಾಡಿ?
ಯಾ ಸರ್?
ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ ಹದಿನಾರು ಮಾಡಲು.
ಹದಿನಾರು ಹದಿನಾರು.
ಸಿಂಗಲ್ ಓನರಾ?
ಹಾ, ಸಿಂಗಲ್ ಅಲ್ಲ, ಫೋರ್ತ್ ಓನರ್ ಏನಾಗಿರೋದು.
ಆಗೈತೆ. ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಆಯ್ತು ಆಯ್ತು, ಹಾಂ.
Thank you.
Thank you.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.